ವೀಕ್ಷಕರೇ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಸಂದರ್ಭದಲ್ಲಿಯೇ ಚಾಮುಂಡೇಶ್ವರಿಯ ಹಾಲಿ ಜೆಡಿಎಸ್ನ ಶಾಸಕ G T Deve Gowda J D S ಅನ್ನ ತೊರೆದು ಕಾಂಗ್ರೆಸ್ನಿಂದಲೇ ಅದೇ chamundeshwari ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಬಹುತೇಕ ದೇವೇಗೌಡರು ಜೆಡಿಎಸ್ನಿಂದ ಹೊರಗೆ ಕಾಲಿಟ್ಬಿಟ್ರು ಅನ್ನುವ ಸಂದರ್ಭದಲ್ಲಿಯೇ ನೇರವಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಜೆಡಿಎಸ್ನ ಆ ಜಿ ಟಿ ದೇವೇಗೌಡರ ಮನೆಗೆ ಹೋಗ್ತಾರೆ. ಜಿ ಟಿ ದೇವೇಗೌಡರ ಮನವೊಲಿಸೋದ್ರಲ್ಲಿ ದೇವೇಗೌಡರು ಯಶಸ್ವಿ ಆಗೋದ್ರ ಮೂಲಕ ಕೊನೆಗೂ ಕೂಡ ಜಿ ಟಿ ದೇವೇಗೌಡರು ಅಂತಿಮವಾಗಿ ಜೆ ಡಿ ಎಸ್ನಿಂದನೇ ಚಾಮುಂಡೇಶ್ವರಿಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಅವರ ಪುತ್ರ ಹರೀಶ್ ಗೌಡನು ಕೂಡ ಜೆ ಡಿ ಎಸ್ hunasuru ಇಂದ ಟಿಕೆಟ್ ಅನ್ನ ಕೊಡುತ್ತೆ. ಹರೀಶ್ ಗೌಡ ಮತ್ತು ಜಿ ಟಿ ದೇವೇಗೌಡ ಇಬ್ಬರು ಕೂಡ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ನಿಂದ ಆಯ್ಕೆ ಆಗ್ತಾರೆ. ಅದಾದ ನಂತರ ಜೆ ಡಿ ಎಸ್ನ hdkumaraswamy ಮತ್ತು ಜಿ ಟಿ ದೇವೇಗೌಡರ ನಡುವಿನ ಸಂಬಂಧ ದಿನದಿಂದ ದಿನಕ್ಕೆ ಅಳಿಸ್ತಾನೆ ಬರುತ್ತೆ. ಯಾವಾಗ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೋ ಅದಾದ ನಂತರ ಕಾಂಗ್ರೆಸ್ ರಾಜ್ಯದ ಕಾಂಗ್ರೆಸ್ ಬಹುದೊಡ್ಡ ಮಟ್ಟದ ಆಪರೇಷನ್ ಕೈಗೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಮೂಲಕ ಜೆ ಡಿ ಎಸ್ ಅನ್ನ ಇಬ್ಬಾಗ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನ ಜೆ ಡಿ ಎಸ್ ಕಾಂಗ್ರೆಸ್ ನಡೆಸ್ತಿದೆ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದ್ವು. ಆಗ ಈ ಜೆ ಡಿ ಎಸ್ನ ಹತ್ತೊಂಬತ್ತು ಶಾಸಕರೇನಿದ್ರು ಆ ಹತ್ತೊಂಬತ್ತು ಶಾಸಕರ ಪೈಕಿ ಹದಿಮೂರರಿಂದ ಹದಿನಾಲ್ಕು ಜನ ಶಾಸಕರು ಜಿ ಟಿ ದೇವೇಗೌಡ ಅವರ ನೇತೃತ್ವದಲ್ಲಿಯೇ ಕಾಂಗ್ರೆಸ್ ಅನ್ನ ಸೇರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಅದು ಬಹುತೇಕ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಜೆ ಡಿ ಎಸ್ ಇಬ್ಬಾಗ ಆಗುತ್ತೆ ಅನ್ನುವ ಚರ್ಚೆಗಳು ಕೂಡ ನಡೀತಾ ಇದ್ವು. ಆದರೆ ಬಿಜೆಪಿಯೊಂದಿಗೆ ಯಾವಾಗ ಜೆ ಡಿ ಎಸ್ ಮೈತ್ರಿ ಮಾಡಿಕೊಂಡು ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯನ್ನು ಎದುರಿಸ್ತೋ ಅದಾದ ನಂತರ ಜೆ ಡಿ ಎಸ್ ತಾನು ಸ್ಪರ್ಧೆ ಮಾಡಿದ್ದಂಥ ಮೂರು ಕ್ಷೇತ್ರಗಳ ಪೈಕಿ ಎರಡು ಕ್ಷೇತ್ರಗಳಲ್ಲಿ ಒಂದು ಗೆಲುವನ್ನ ಕಾಣೋದ್ರ ಮೂಲಕ ಬಹುತೇಕ ಇಬ್ಬಾಗ ಆಗ್ಬೇಕಾಗಿದ್ದಂಥ ಜೆ ಡಿ ಎಸ್ ಯಾವಾಗ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು ಆ ಸಂದರ್ಭದಿಂದ ಇತ್ತೀಚೆಗೆ ಜೆ ಡಿ ಎಸ್ನ ಶಾಸಕರು ಏನು ಕಾಂಗ್ರೆಸ್ಗೆ ಹೋಗೋ ಒಂದು ಮನಸ್ಸನ್ನು ಮಾಡಿದ್ರು, ಅವರೀಗ ಆ ಒಂದು ಹೆಜ್ಜೆಯನ್ನು ಹಿಂದಿಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೆ ಸೋಮವಾರದಿಂದ ರಾಜ್ಯದಲ್ಲಿ ಆರಂಭವಾಗಿರ್ತಕ್ಕಂಥ ವಿಧಾನಸಭೆಯ ಅಧಿವೇಶನದ ನಂತರ ಇದೀಗ ಮತ್ತೊಮ್ಮೆ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಅನ್ನ ತೊರೆತಾರ ಅನ್ನುವ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದ್ದಾವೆ. ಈಗಾಗಲೇ ಪಕ್ಷದ ಎಲ್ಲಾ ಚಟುವಟಿಕೆಗಳಿಂದ ದೂರ ಇರತಕ್ಕಂಥ ಜಿ ಟಿ ದೇವೇಗೌಡರು ಬಹುತೇಕ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ತಾರೆ, ಮುಂದಿನ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಿದ್ರು ಕೂಡ ಸೋಮವಾರದಿಂದ ಆರಂಭವಾಗಿರ್ತಕ್ಕಂಥ ವಿಧಾನಮಂಡಲದ ಅಧಿವೇಶನದ ನಂತರ ಜಿ ಟಿ ದೇವೇಗೌಡರು ಮತ್ತೊಮ್ಮೆ ಕಾಂಗ್ರೆಸ್ ಸೇರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು ಇದು ನಿಜಕ್ಕೂ ಕೂಡ ಅಚ್ಚರಿಯನ್ನ ತಂದಿದೆ.
ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ಜಿ ಟಿ ದೇವೇಗೌಡರ ವಿಚಾರವಾಗಿ ಯಾಕೆ ಈ ರೀತಿಯ ಮಾತುಗಳು ಈಗ ಕೇಳಿ ಬರ್ತಾ ಇದಾವೆ? ನಿಜಕ್ಕೂ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಅನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಾರ? ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಹಳೆ ಮೈಸೂರು ಭಾಗದಲ್ಲಿ, ಅದರಲ್ಲೂ ಕೂಡ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಗೆ ದೊಡ್ಡ ಶಕ್ತಿಯನ್ನು ತುಂಬಿದ್ದಂಥವ್ರು ಜಿ ಟಿ ದೇವೇಗೌಡರು. ಒಂದು ಬಾರಿ ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಎಂ ಎಲ್ ಎ ಆಗಿ ಆಯ್ಕೆಯಾಗಿದ್ದಂಥ ಜಿ ಟಿ ದೇವೇಗೌಡರು ತದನಂತರ ಜೆ ಡಿ ಎಸ್ನೊಂದಿಗೆ ತನ್ನ ಸಂಬಂಧವನ್ನು ಮುಂದುವರ್ಸ್ಕೊಂಡು ಬಂದಿದ್ರು. ಯಾವಾಗ ಕುಮಾರಸ್ವಾಮಿ ಕೇಂದ್ರದ ಸಚಿವರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು, ಅದಾದ ನಂತರ ಏನು C L P sorry J D L P ನಾಯಕನ ಸ್ಥಾನ ಇಲ್ಲಿ ರಾಜ್ಯದಲ್ಲಿ ಖಾಲಿ ಆಯಿತು. ಆ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡ ಇನ್ನೇನು ನಾನೇ ಪಕ್ಷದಲ್ಲಿ ಸೀನಿಯರ್ ಇದ್ದೀನಿ, ನನ್ನನ್ನೇ ಈ J D L P ಲೀಡರ್ನಾಗಿ ಮಾಡ್ತಾರೆ ಅನ್ನುವ ಲೆಕ್ಕಾಚಾರದಲ್ಲಿದ್ದರು. ಆದರೆ ಕುಮಾರಸ್ವಾಮಿ ಮತ್ತು ದೇವೇಗೌಡ ಕುಟುಂಬದ ಇತರ ನಾಯಕರು ಒಂದು ಅಚ್ಚರಿಯ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆ ಮೂಲಕ ಕುರುಬ ಸಮುದಾಯಕ್ಕೆ ಸೇರಿದಂತಹ ಚಿಕ್ಕನಾಯಕನಹಳ್ಳಿಯ ಶಾಸಕರಾಗಿರ್ತಕ್ಕಂಥ cbsureshbabu ಅವರನ್ನ ಜೆ ಡಿ ಎಸ್ನ ಒಂದು ವಿಧಾನಸಭೆಯ ಪ್ರತಿಪಕ್ಷದ ನಾಯಕನನ್ನಾಗಿ ನೇಮಕ ಮಾಡೋದ್ರ ಮೂಲಕ ಜಿ ಟಿ ದೇವೇಗೌಡರಿಗೆ ದೊಡ್ಡ ಹೊಡೆತವನ್ನ ಕುಮಾರಸ್ವಾಮಿ ಕೊಡ್ತಾರೆ. ಅದಾದ ನಂತರ ಜಿ ಟಿ ದೇವೇಗೌಡರು ಬಹಿರಂಗವಾಗಿಯೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನವನ್ನು ಹೊರಗಾಕ್ತಾರೆ. ಹೊರಹಾಕಿದ ಸಂದರ್ಭದಲ್ಲಿ ಬಹುತೇಕ ಕಾಂಗ್ರೆಸ್ ಕೂಡ ಅವರನ್ನ ಸೆಳೆಯೋ ಪ್ರಯತ್ನವನ್ನ ಮಾಡುತ್ತೆ. ಆದರೆ ಜಿ ಟಿ ದೇವೇಗೌಡರು ಈ ಕ್ಷಣಕ್ಕೂ ಕ ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗ್ತಕ್ಕಂಥ ಮನಸ್ಸನ್ನ ಮಾಡಿರಲಿಲ್ಲ. ಪಕ್ಷದ ಚಟುವಟಿಕೆಗಳಿಂದ ಸಂಪೂರ್ಣ ದೂರ ಇದ್ರೂ ಕೂಡ ಜೆ ಡಿ ಎಸ್ ಅನ್ನು ತೊರೆಯತಕ್ಕಂಥ ತೀರ್ಮಾನಕ್ಕೆ ಈ ಜಿ ಟಿ ದೇವೇಗೌಡರು ಬಂದಿರಲಿಲ್ಲ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಿದ್ವು. ಆದರೆ ಯಾವಾಗ ಮೊನ್ನೆ ಸೋಮವಾರ ರಾಜ್ಯದ ವಿಧಾನಸಭೆಯ ಉಭಯ ಸದನಗಳ ಒಂದು ಅಧಿವೇಶನ ಆರಂಭ ಆಯಿತು, ಆ ಅಧಿವೇಶನಕ್ಕೆ ಜಿ ಟಿ ದೇವೇಗೌಡರು ಗೈರಾಗೋದ್ರ ಮೂಲಕ ಈಗ ಜಿ ಟಿ ದೇವೇಗೌಡರು ಬಹುತೇಕ ಜೆ ಡಿ ಎಸ್ ಅನ್ನು ತೊರೆತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಸದನದಲ್ಲಿ ಹದಿನೆಂಟು ಜೆ ಡಿ ಎಸ್ನ ಶಾಸಕರನ್ನು ಹೊಂದಿರತಕ್ಕಂಥ ಜೆ ಡಿ ಎಸ್ಗೆ ತಾನು ಹಿರಿಯಣ್ಣನ ಜಾಗದಲ್ಲಿ ನಿಂತು ತಮ್ಮ ಸದಸ್ಯರಿಗೆ ಕಲಾಪದಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಯಾವ ರೀತಿ ಸರ್ಕಾರವನ್ನ ಮುಜುಗರಕ್ಕೊಳಗ ಒಳಪಡಿಸಬೇಕು ಅನ್ನುವ ಸಲಹೆ ಸೂಚನೆಯನ್ನ ಕೊಡಬೇಕಾಗಿದ್ದಂಥ ದೇವೇಗೌಡರು, ಜಿ ಟಿ ದೇವೇಗೌಡರು ಸ್ವತಃ ಒಂದು ಈ ಸದನದಲ್ಲಿ ಗೈರುಹಾಜರಾಗಿರ್ತಕ್ಕಂಥದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನೊಂದು ಕಡೆ ಜಾತ್ಯತೀತ ಜನತಾದಳ ಈಗ ಸದಸ್ಯತ್ವ ಅಭಿಯಾನದ ಹೆಸರಿನಲ್ಲಿ ಇಡೀ ರಾಜ್ಯಾದ್ಯಂತ ಈ nikilkumaraswamy ಅವರ ನೇತೃತ್ವದಲ್ಲಿ janarondigejanatadala ಎನ್ನುವ ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಪಕ್ಷ ಸಂಘಟನೆ ಮುಂದಾಗಿದ್ರೆ, ಒಂದ್ ಕಡೆ ಜಿ ಟಿ ದೇವೇಗೌಡರ ಪುತ್ರ ಹರೀಶ್ ಗೌಡ ನನ್ನ ನಾನು ಯಾವತ್ತಿದ್ರೂ ಕೂಡ ಜೆ ಡಿ ಎಸ್ನ ಅಪ್ಪಟ ಕಾರ್ಯಕರ್ತ, ನನ್ನ ರಾಜಕೀಯ ಇರೋವರೆಗೂ ಕೂಡ ನಾನು ಜೆ ಡಿ ಎಸ್ನಲ್ಲೇ ಇರ್ತೀನಿ ಅನ್ನುವ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಈಗ ಜಿ ಟಿ ದೇವೇಗೌಡ ತೆಗೆದುಕೊಂಡಿರ್ತಕ್ಕಂಥ ಈ ನಿಲುವು ನಿಜಕ್ಕೂ ಕೂಡ ಒಂದು ರೀತಿ ಅಚ್ಚರಿಯನ್ನು ತರ್ತಾ ಇದೆ. ಸದನದಲ್ಲಿ ಭಾಗವಹಿಸೋದ್ರ ಮೂಲಕ ತಮ್ಮ ಪಕ್ಷದ ಕಿರಿಯ ಶಾಸಕರಿಗೆ ಸಲಹೆ ಸೂಚನೆಗಳನ್ನು ಕೊಡಬೇಕಾಗಿದ್ದಂಥ ಜಿ ಟಿ ದೇವೇಗೌಡರು ಸದನಕ್ಕೆ ಹಾಜರಾಗದೆ ಗೈರಾಗಿರ್ತಕ್ಕಂಥದ್ದು ಪಕ್ಷದೊಂದಿಗೆ ತಮಗಿರ್ತಕ್ಕಂಥ ಒಂದು ಮುನುಸನ್ನ ಬಹಿರಂಗಪಡಿಸಿದ್ದಾರೆ ಅನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. ಒಂದ್ ಕಡೆ jdlp ನಾಯಕನಾಗಬೇಕು ಅನ್ನುವ ಒಂದು ಇಂಗಿತವನ್ನು ಇಟ್ಕೊಂಡಿದ್ದಂಥ ಜಿ ಜಿ ಟಿ ದೇವೇಗೌಡರಿಗೆ hdkumaraswamy ಬಹುದೊಡ್ಡ ಶಾಕನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿಯೇ ಜಿ ಟಿ ದೇವೇಗೌಡರು ಬಹುತೇಕ ಜೆ ಡಿ ಎಸ್ನ ತೊರಿತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಆದರೆ ಜೆ ಡಿ ಎಸ್ ಅನ್ನು ತೊರೆಯೋದಿಕ್ಕೆ ಪ್ರಮುಖವಾಗಿ ಅಡ್ಡಿಪಡಿಸಿದ್ದಂಥವ್ರು ಅವರ ಪುತ್ರ ಹುಣಸೂರಿನ ಶಾಸಕ gdharishgowda. Harish ಗೌಡ್ರು ಹಾಗೂ nikilkumaraswamy ಅವರ ನಡುವಿನ ಸಂಬಂಧ ಅತ್ಯುತ್ತಮವಾಗಿದೆ. ಅವರು ಒಂದು ರೀತಿ ಅಣ್ಣ ತಮ್ಮ ರೀತಿಯಲ್ಲಿದ್ದಾರೆ. ಆ ಕಾರಣಕ್ಕೆ nikilkumaraswamy ಅವರ ಒಂದು ಸ್ನೇಹಕ್ಕೆ ಕಟ್ಟುಬಿದ್ದು gdharishgowda ತಮ್ಮ ತಂದೆಯವರನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಆಗದಂತೆ ತಡೆ ಹಿಡಿದಿದ್ರು. ಆದರೆ ಇದೀಗ ಕುಮಾರಸ್ವಾಮಿ ಅವರೊಂದಿಗಿನ ಮುನಿಸನ್ನ ಮುಂದುವರ್ಸ್ಕೊಂಡಿರ್ತಕ್ಕ ಮುಂದುವರ್ಸ್ಕೊಂಡಿರ್ತಕ್ಕಂಥ ಈ ಜಿ ಟಿ ದೇವೇಗೌಡರು ಇದೀಗ ರಾಜಕೀಯವಾಗಿ ಬಹುದೊಡ್ಡ ನಿರ್ಧಾರಕ್ಕೆ ಬಂದಿದ್ದಾರೆ. ಆ ಮೂಲಕ ಜೆ ಡಿ ಎಸ್ಗೆ ಶಾಕನ್ನು ಕೊಡ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಆದರೆ ಇಲ್ಲಿ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು, ನಿಜಕ್ಕೂ ಕೂಡ ಜಿ ಟಿ ದೇವೇಗೌಡರು ಒಬ್ಬರೇ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರ ಅಥವಾ ಅವ್ರ ಜೊತೆಗೆ ಜೆ ಡಿ ಎಸ್ನ ಕೆಲವೊಂದಿಷ್ಟು ಶಾಸಕರು ಹೋಗ್ತಾರ ಅನ್ನುವ ಪ್ರಶ್ನೆ ಉಟ್ಕೊಂಡಿದ್ದಾವೆ. ಈ ಹಿಂದೆನೆ ಜೆ ಡಿ ಎಸ್ ಅನ್ನ ಇಬ್ಬಾಗ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ರಾಜ್ಯದ ಕಾಂಗ್ರೆಸ್ ಕೈ ಹಾಕಿತ್ತು. ಆದರೆ ಕೊನೆ ಕ್ಷಣದಲ್ಲಿ ದೇವೇಗೌಡರು ಮತ್ತು hdrevanna ಈ ಜಿ ಟಿ ದೇವೇಗೌಡರ ಮನವೊಲಿಕೆ ಮಾಡೋದ್ರ ಮೂಲಕ ಜೆ ಡಿ ಎಸ್ ಇಬ್ಬಾಗ ಇಬ್ಬಾಗ ಆಗ್ತಕ್ಕಂಥ ಒಂದು ಅಪಾಯವನ್ನು ತಪ್ಪಿಸಿದ್ರು. ಆದರೆ ಇದೀಗ ತಮ್ಮ ಪಕ್ಷದ ವಿರುದ್ಧ ಸಂಪೂರ್ಣವಾಗಿ ಮುನಿಸ್ಕೊಂಡಿರ್ತಕ್ಕಂಥ ಜಿ ಟಿ ದೇವೇಗೌಡರು ಬಹುದೊಡ್ಡ ರಾಜಕೀಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆ ಮೂಲಕ ಶೀಘ್ರದಲ್ಲಿಯೇ ಅವರು ಜೆ ಡಿ ಎಸ್ ಅನ್ನು ತೊರೆದು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಿದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಬೆಳವಣಿಗೆ ಆಗ್ಬೋದು. ನಿಜಕ್ಕೂ ಕೂಡ ಇಷ್ಟೊಂದು ವರ್ಷ ಕಾಂಗ್ರೆಸ್ ಜೆ ಡಿ ಎಸ್ನೊಂದಿಗೆ ಗುರುತಿಸಿಕೊಂಡಿರ್ತಕ್ಕಂಥ ಜಿ ಟಿ ದೇವೇಗೌಡರು ತಮ್ಮ ರಾಜಕೀಯ ಸಂಧ್ಯಾಕಾಲದಲ್ಲಿ ಕಾಂಗ್ರೆಸ್ ಅನ್ನ ಸೇರ್ಪಡೆ ಆಗ್ತಾರ, ಆ ಮೂಲಕ ಜೆ ಡಿ ಎಸ್ಗೆ ಬಹುದೊಡ್ಡ ಒಂದು ಆಘಾತವನ್ನ ಕೊಡ್ತಾರ. ಈ ವಿಚಾರದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.